ಇದಿರಲಿ, ಇದು ನನಗೆ ಇದನ್ನು ಹಾಕಿದ್ರೆ ಓದ್ತೀನಿ, ಅದು ನಿಮ್ಮ ಕೈಗೆ ಕಾಪಿನೂ ಕೊಡ್ತೀನಿ. ನಿಮ್ಮೆಲ್ಲರಿಗೆ ನಮಸ್ಕಾರ. ಸದಾ ನಿಮ್ಮ ಜೊತೆ ಇರುತ್ತೆ. I am not going to retire. ಆದರೂ ಗೆಲ್ತಾರೆ ಅನ್ನೋ ವಿಶ್ವಾಸ ಡಾಕ್ಟರ್ ಮಂಜುನಾಥ್. ಮೂರು ಜನ ಡಾಕ್ಟರ್ ಮಂಜುನಾಥ್ ಅಂತ ಹೆಸರು ವೋಟರ್ ಲಿಸ್ಟಲ್ಲಿ, ತಲೆ ಕೆಚ್ಕೋಬೇಕು. ಆದರೆ ಕಮಲದ ಸಿಂಬಲ್ಲು ಅದು ಪ್ರಾಮುಖ್ಯ.
ಸರ್, ಈ ಎಲೆಕ್ಷನಲ್ಲಿ ಸ್ಟೇಟ್ ಗೌರ್ಮೆಂಟ್ ಏನಾದರೂ ಅಫಿಷಿಯಲ್ ಮಿಷನರಿ ಏನಾದರೂ ಈ ಎಲೆಕ್ಷನ್?
ಅವ್ರು ಎಷ್ಟು ಮಾಡಬೇಕು ಮಾಡಿ ಆಗಿದೆ, ಇನ್ನೇನು ಮಾಡುತ್ತಾರೆ? ಮಾಡಬೇಕಾದೆಲ್ಲ ಮಾಡಿದ್ದಾರೆ, ಇನ್ನೇನು? ಯಾವ ಕಾವೇರಿ ನೀರನ್ನು ಉಳಿಸ್ತೀನಿ ಅಂತ ಹೇಳಿದನೋ ಆ ಜನಕ್ಕೆ ನೀರು ಕೊಡು, ಶತಸಿದ್ಧ ನಿಮ್ಮ ಮುಂದೆ ಹೇಳುತ್ತೆ. ಆದರೆ ಭತ್ತ ಬೆಳೀರಿ ಅಂತ ಹೇಳಕ್ಕೆ ಹೋಗಲ್ಲ. ಈ ಹಾಸನದ ಏರ್ಪೋರ್ಟ್ ಕಟ್ಟೋದು ನನ್ನ ರೈತ ಬೆಳೆದದ್ದನ್ನು ಎಕ್ಸ್ಪೋರ್ಟ್ ಮಾಡಬೇಕು. ಬೆಂಗಳೂರು ಹಾಸನಕ್ಕೆ ವಿಮಾನದಲ್ಲಿ ಓಡಾಡೋದು export oriented airport.
But ನಿಮ್ಮ ಪ್ಲ್ಯಾನ್ ಬೇರೆ ಟೈಪ್ ಆಗಿದೆಯಲ್ಲ ಸರ್ ಅಲ್ಲಿ, ಆ ಥರ ನಿಮ್ಮ ಕನಸು.
ಅದಕ್ಕೆ ಅನೇಕ ದೇಶಗಳಲ್ಲಿ ನನ್ನ ರೈತ ಬೆಳೆಯುವ ಯಾವ ಬೆಳೆಯನ್ನು ಬೆಳಿಬೇಕು ನಾನು ತೀರ್ಮಾನ ಮಾಡ್ತೀನೋ ಅವನಿಗೆ ದುಡ್ಡು ಬೇಕು. ಈಗ ಉದಾಹರಣೆಗೆ ಈಗ ಬನ್ನಿ, ಕೊಡಲಿಪ್ಪೆ ಹತ್ರ ನಾನು ಮೊದಲು ಜಮೀನು ತಗೊಂಡೆ. ನಾವು 1 ಎಕರೆಯಲ್ಲಿ ಭತ್ತ ಬೆಳೆಯಲ್ಲ, ಎಲ್ಲ ಅಡಿಕೆ ತೆಂಗು.
ಹಣ್ಣಿನ ಗಿಡ, ಸಪೋಟ ಮತ್ತು
ನಿಮ್ಮ ಕನಸಿನ ಕೂಸಾದಂಥ IIT ಮತ್ತು.
1 ಎಕರೆಯಲ್ಲಿ ಭತ್ತ ಬೆಳೆ ಯಾಕೆ ಅಂತ ಕೇಳಿ, ಆಳು ಸಿಕ್ಕೋದಿಲ್ಲ. ಭತ್ತ ಬೆಳೆದರು ಇವತ್ತು ಭಾಳ ಕಷ್ಟ ಇದೆ. ಅದರಿಂದನೇ ನಾನು ಸಂಪೂರ್ಣ ಇವತ್ತು 70 ಎಕರೆ ಇರಬೇಕೇನೋ ಅಲ್ಲಿ ಎಲ್ಲ ತೆಂಗು ಅಡಿಕೆ.
ಏರ್ಪೋರ್ಟ್ ಪ್ಲಾನಿಂಗ್ ಚೇಂಜ್ ಆಗಿದೆಯಲ್ಲ ಸರ್ ಈಗ?
ನಾನಿವತ್ತೇನಿದೆ ಅದರ ಬಗ್ಗೆ ಮಾತಾಡೋದಿಲ್ಲ. ನನಗೆ ಗೊತ್ತಿದೆ ಯಾವ ಕಾಲದಲ್ಲಿ ಏನಾಯಿತು ಅಂತ ಗೊತ್ತಿದೆ ಎಂದೆ. ಚುನಾವಣೆ ಮುಗಿಲಿ, ಅದರ ಬಗ್ಗೆ ಚರ್ಚೆ.
Sir, thank you.